ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳೋ ವಿಷಯ ನಿಮಗೆಲ್ಲರಿಗೂ ತಿಳಿದಿರುವಂತೆಯೇ ಸೌಜನ್ಯಾಳ ತಂದೆಯ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ವೀಕ್ಷಕರೇ, ಸೌಜನ್ಯ ಎಂಬ ಬಾಲಕಿಯ ಕುರಿತು ಯಾರಿಗೂ ಕೂಡ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಕಾರಣ, ಇದು ದೇಶಾದ್ಯಂತ ಸುದ್ದಿಯಾದಂತಹ ಒಂದು ಘಟನೆಯಾಗಿದೆ. ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಾಗಿತ್ತು ಸೌಜನ್ಯ ಎಂಬ ಬಾಲಕಿ ಸಾವನ್ನಪ್ಪುವುದು. ಆದರೆ ಹದಿನಾಲ್ಕು ವರ್ಷಗಳ ನಂತರ ಇಂದಿಗೂ ಕೂಡ ಅವಳ ಸಾವಿಗೆ ನ್ಯಾಯವು ಸಿಗಲಿಲ್ಲ ಅಂದರೆ ಇದು ನಮ್ಮೆಲ್ಲರ ದುರ್ಬಲತೆಯನ್ನು ತೋರಿಸುತ್ತದೆ. ಸೌಜನ್ಯ ಎಂಬ ಬಾಲಕಿಯು ಕಾಲೇಜು ಮುಗಿಸಿ ಬರುವಾಗ ಅವಳನ್ನು ಅಪಹರಿಸಿ ಕಿಡ್ನ್ಯಾಪ್ ಮಾಡಿ ಕೊಂದು ಹಾಕಿದಂತಹ ಆ ಒಂದು ಘಟನೆಯು ಇಂದಿಗೂ ಕೂಡ ನಮಗ್ಯಾರಿಗೂ ಮರೆಯಲು ಸಾಧ್ಯವಿಲ್ಲ. ಈ ಒಂದು ಘಟನೆಯ ಹಿಂದೆ ಹಲವಾರು ರೀತಿಯ ನ್ಯಾಯಕ್ಕಾಗಿರುವ ಹೋರಾಟಗಳು ನಡೆಯುತ್ತಲೇ ಬಂದಿದೆ. ಅದು ಎರಡು ಸಾವಿರದ ಹನ್ನೆರಡರಿಂದಲೇ ಸ್ಟಾರ್ಟ್ ಆಗಿದೆ. ಆದರೆ ಇಂದಿಗೂ ಕೂಡ ಯಾವುದೇ ರೀತಿಯ ನ್ಯಾಯವು ಲಭಿಸಿಲ್ಲ. ಹದಿಮೂರು ವರ್ಷಗಳ ನಂತರ, ಅಂದರೆ ಎರಡು ಮೂರು ತಿಂಗಳುಗಳ ಮುಂಚೆ ಸಮೀರ್ ಎಂ ಡಿ ಎಂಬ ಯುವಕ ಸೋಷಿಯಲ್ ಮೀಡಿಯಾ ಮೂಲಕ ತನ್ನ ದೂತ ಎಂಬ ಚಾನಲ್ ಮೂಲಕ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದ. ಈ ಒಂದು ವಿಡಿಯೋವು ಬಹುತೇಕ ಇಪ್ಪತ್ತು ಲಕ್ಷದಷ್ಟು ವೀಕ್ಷಣೆಗಾರರನ್ನು ಹೊಂದಿತ್ತು. ನಂತರ ಹೀಗೆ ವೀಕ್ಷಣೆಗಾರರು ಅಧಿಕವಾಗುತ್ತಲೇ ಸರಿಸುಮಾರು ಒಂದು ಕೋಟಿಗೂ ಮಿಕ್ಕ ವೀಕ್ಷಣೆಗಾರರು ಆ ಒಂದು ವಿಡಿಯೋಗೆ ಲಭಿಸಿದೆ. ಆದ್ದರಿಂದ ಕರ್ನಾಟಕದ ಜನರೆಲ್ಲರೂ ಕೂಡ ಈ ಒಂದು ಘಟನೆಯ ಕುರಿತು ಮಾಹಿತಿಯನ್ನು ಪಡೆದು ಈ ಘಟನೆಯ ವಿರುದ್ಧವಾಗಿ ಅಥವಾ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಲು ಸೋಷಿಯಲ್ ಮೀಡಿಯಾದಲ್ಲೇ ಪ್ರಾರಂಭಿಸಿದರು. ಈ ಸಲುವಾಗಿ ಕರ್ನಾಟಕ ಸರ್ಕಾರವು ಜನರೆಲ್ಲರ ಒತ್ತಡಕ್ಕೆ ಮಣಿದು ಎಸ್ ಐ ಟಿಯನ್ನು ಸ್ಟಾರ್ಟ್ ಮಾಡಿದರು. ಈ ಎಸ್ ಐ ಟಿಯು ಬಹಳ ನಿಷ್ಪಕ್ಷವಾಗಿಯೇ ತನಿಖೆಯನ್ನು ನಡೆಸುತ್ತಿದೆ ಎಂದು ಎಲ್ಲರೂ ಕೂಡ ಹೇಳ್ತಿದ್ದರು. ಆದರೆ ಇದೀಗ ಎಸ್ ಐ ಟಿ ಮೇಲಿರುವ ಆ ಒಂದು ನಂಬಿಕೆಯೂ ಕೂಡ ಹೋಗಿದೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಜನರೆಲ್ಲರೂ ಕೂಡ ಹೇಳಿಕೊಳ್ತಾ ಇದ್ದಾರೆ. ಕಾರಣ, ಈ ಆರೋಪಿಗಳೆಂದು ಹೇಳಲ್ಪಡುವಂತಹ ಎರಡು ಮೂರು ಜನರು ಅಂದರೆ ಗಿರೀಶ್ ಮಟ್ಟಣ್ಣನರವರು, ಜಯಂತ್ ರವರು, ಅಭಿಷೇಕ್ ರವರು ಹಾಗೂ ಮಹೇಶ್ ಶೆಟ್ಟಿ ತಿಮ್ರೋಡಿರವರು, ಸಮೀರ್ ಎಂ ಡಿರವರು, ಹೀಗೆ ಹಲವಾರು ರೀತಿಯ ಸೌಜನ್ಯಾಳಿಗೆ ನ್ಯಾಯವನ್ನು ಕೇಳಿದಂತಹ ವ್ಯಕ್ತಿಗಳನ್ನೇ ಪದೇ ಪದೇ ಕೋರ್ಟ್ಗಳಿಗೆ ಕರೆದು ಅವರಿಗೆ ವಿಚಾರಣೆಯನ್ನು ನಡೆಸಿ ಹಲವಾರು ರೀತಿಯ ತೊಂದರೆಗಳನ್ನುಂಟು ಮಾಡುತ್ತಿದ್ದಾರೆ ಎಂಬ ಒಂದು ಆರೋಪವು ಜನರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡುತ್ತಲೇ ಇದ್ದಾರೆ. ಆದ್ದರಿಂದ ಎಸ್ ಐ ಟಿ ಮೇಲಿರುವ ವಿಶ್ವಾಸ ಅಥವಾ ಈ ಒಂದು ನಂಬಿಕೆಯು ಕೂಡ ನಮಗೆ ಹೋಗಿದೆ ಎಂದು ಪದೇ ಪದೇ ಜನರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿಕೊಳ್ಳುತ್ತಲೇ ಇದ್ದಾರೆ. ಇನ್ನು ಮೊದಲನೇ ತಮ್ನೇಲ್ನಲ್ಲಿ ನೀವು ಕಂಡಂತಹ ಆ ಒಂದು ಚಿತ್ರ, ಅದು ಸೌಜನ್ಯಾಳ ತಂದೆಯದ್ದಾಗಿದೆ. ಅವರ ಹೆಸರು ಚಂದಪ್ಪ ಗೌಡ ಎಂದಾಗಿದೆ. ಇವರು ಕೂಡ ಸೌಜನ್ಯ ಅಥವಾ ತನ್ನ ಮುದ್ದು ಮಗಳಿಗಾಗಿ ಹಲವಾರು ರೀತಿಯ ಹೋರಾಟಗಳನ್ನು ಮಾಡಿದ್ದರು. ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ವಿಷಯಗಳನ್ನೆಲ್ಲ ಬಹಳ ಸ್ಪಷ್ಟವಾಗಿ ಜನರಿಗೆ ತಲುಪಿಸಲು ಅವರು ಪ್ರಯತ್ನಿಸುತ್ತಿದ್ದರು ಮತ್ತು ಅವರು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಹೋರಾಟಗಳನ್ನು ಮಾಡುತ್ತಲೇ ಇದ್ದರು. ಆದರೆ ತೀವ್ರವಾದ ಅನಾರೋಗ್ಯದಿಂದ ಬಳಲಿದ್ದ ಅವರು ಸುಮಾರು ಎರಡು ವರ್ಷಗಳ ಮುಂಚೆ ಅವರು ನಿಧನರಾಗಿ ಬಿಟ್ಟರು. ಇವರ ಈ ನಿಧನವನ್ನು ಅಥವಾ ಇವರ ಈ ಒಂದು ಸಾವನ್ನು ಅದು ಆರೋಪಿಗಳು ಮಾಡಿದಂತಹ ಮಾಟ ಮಂತ್ರಗಳಾಗಿದೆ ಎಂದು ಕೂಡ ಜನರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಇವರ ವಿರುದ್ಧವಾಗಿ ಮಾಟ ಮಂತ್ರವನ್ನು ಆ ಆರೋಪಿಗಳು ಮಾಡಿದ್ದಾರೆಂದು, ಅದೇ ರೀತಿಯಲ್ಲಿ ಯಾಕಂದರೆ ಈ ವ್ಯಕ್ತಿಯು ಅಥವಾ ಈ ಸೌಜನ್ಯಾಳ ತಂದೆಯು ಎಲ್ಲ ವಿಷಯಗಳನ್ನು ಬಹಳ ಸ್ಪಷ್ಟವಾಗಿ ಮಾಡುತ್ತಲಿರುವಾಗ ಈ ಆರೋಪಿಗಳು ಎಲ್ಲಾದರೂ ಸಿಕ್ಕಿಬಿದ್ದರೆ ಎಂಬ ಭಯದಿಂದ ಇವರನ್ನು ಮಾಟ ಮಂತ್ರಗಳ ಮೂಲಕ ಕೊಂದು ಹಾಕಿದ್ದಾರೆ ಎಂದು ಜನರೆಲ್ಲರೂ ಕೂಡ ಅಭಿಪ್ರಾಯ ಪಡುತ್ತಿದ್ದಾರೆ. ಈ ಚಂದನ್ ಗೌಡರವರು ಒಳ್ಳೆಯ ರೀತಿಯಲ್ಲಿ ಹೋರಾಟಗಾರರನ್ನು ಒಂದು ಸೇರಿಸಿ ಒಗ್ಗೂಡಿಸಿ ಮಹೇಶ್ ಶೆಟ್ಟಿ ತಿಮ್ರೋಡಿರವರೊಂದಿಗೆ ಹೋರಾಟಗಳನ್ನು ನಡೆಸುತ್ತಿದ್ದರು. ಆದರೆ ನಿರ್ಭಾಗ್ಯವಶಾಲ್ ಆ ಹೋರಾಟಗಳನ್ನು ನಡೆಸುತ್ತಿದ್ದ ಆ ಅರ್ಧದಲ್ಲೇ ಇವರು ನಿಧನರಾಗಿ ಬಿಟ್ಟರು. ಆದರೆ ಕುಸುಮಾವತಿ ಎಂಬ ಈ ಸೌಜನ್ಯಾಳ ತಾಯಿಯು ಈಗಲೂ ಕೂಡ ತನ್ನ ಮಗಳಿಗಾಗಿ ಹೋರಾಟವನ್ನು ನಡೆಸುತ್ತಲೇ ಇದ್ದಾರೆ. ಇನ್ನು ಗೃಹಮಂತ್ರಿ ಪರಮೇಶ್ವರ್ ಅವರಲ್ಲಿ ಎಸ್ ಐ ಟಿಯ ಈ ರಿಪೋರ್ಟ್ನ ವಿಷಯವನ್ನು ಕೇಳಿದಾಗ ಅವರು ಪದೇ ಪದೇ ಅದು ನಮಗೆ ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅವರಿಗೆ ಸ್ವತಂತ್ರವಾಗಿ ನಾವು ಬಿಟ್ಟುಕೊಟ್ಟಿದ್ದೇವೆ, ಅವರು ಯಾವಾಗ ಹೇಳುತ್ತಾರೋ ಆವಾಗ ನಾವು ಸ್ವೀಕರಿಸಿಕೊಳ್ಳುತ್ತೇವೆ ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ಅದು ಮಾತ್ರವಲ್ಲ, ಈ ಅಕ್ಟೋಬರ್ ತಿಂಗಳಿನ ಕೊನೆಯ ವಾರದಲ್ಲಿ ಅಥವಾ ಅಕ್ಟೋಬರ್ ಮೂವತ್ತೊಂದರಂದು ಎಸ್ ಐ ಟಿಯ ಆ ರಿಪೋರ್ಟ್ ಹೊರಬರುತ್ತೆ ಎಂಬ ವಿಷಯಗಳು ಕೂಡ ಇತ್ತು. ಆದರೆ ಇಂದು ನವೆಂಬರ್ ಏಳು ಆಗಿದೆ, ಇಂದಿಗೂ ಎಸ್ ಐ ಟಿಯ ರಿಪೋರ್ಟ್ ಹೊರಬಂದಿಲ್ಲ. ಎಸ್ ಐ ಟಿಯವರು ಬಹಳ ಪ್ರಾಮಾಣಿಕವಾಗಿಯೇ ತನಿಖೆಯನ್ನು ನಡೆಸುತ್ತಿರಬಹುದು. ಅವರು ಕೇರಳದಿಂದ ಮತ್ತಿತರ ಭಾಗಗಳಿಂದಲೂ ಕೂಡ ಈ ವಿಷಯದಲ್ಲಿ ಸಂಬಂಧಪಟ್ಟವರನ್ನೂ ಕೂಡ ಬೆಳ್ತಂಗಡಿಯ ಅವರ ಆಫೀಸ್ಗೆ ಕರೆದು ವಿಚಾರಣೆಯನ್ನು ನಡೆಸುತ್ತಿದ್ದರು. ಇದೆಲ್ಲವೂ ಕೂಡ ಅವರ ಪ್ರಾಮಾಣಿಕತೆಯನ್ನು ತೋರಿಸುತ್ತದೆ. ಕಳೆದ ಕಳೆದ ಹನ್ನೆರಡು ಹದಿಮೂರು ವರ್ಷಗಳು ಕೂಡ ಯಾವುದೇ ರೀತಿಯ ನ್ಯಾಯವೂ ಸಿಗದೆ ಅಧಿಕ ಜನರೇನು ಈ ಕುರಿತು ಮಾತನಾಡದೇ ಇದ್ದರು. ಆದರೆ ಸಮೀರ್ ಎಂ ಡಿರವರ ವಿಡಿಯೋ ಬಂದ ನಂತರ ಬಹಳ ಅಧಿಕವಾಗಿಯೇ ಸೌಜನ್ಯಾಳಿಗೆ ನ್ಯಾಯಕ್ಕಾಗಿ ಹೋರಾಟವು ಸೋಷಿಯಲ್ ಮೀಡಿಯಾಗಳಲ್ಲೂ ಮತ್ತಿತರ ರೀತಿಯಲ್ಲೂ ಕೂಡ ಮುಂದುವರಿಯುತ್ತಿದೆ. ಇತ್ತೀಚೆಗೆ ಸಮೀರ್ ಎಂ ಡಿರವರಿಗೆ ಎಫ್ ಐ ಆರ್ ದಾಖಲಾದ ನಂತರ ಹಾಗೂ ಮಹೇಶ್ ಶೆಟ್ಟಿ ತಿಮ್ರೋಡಿರವರನ್ನು ಅರೆಸ್ಟ್ ಮಾಡಿದ ನಂತರವಂತೂ ಕೊಂಚ ಮಟ್ಟಿನಲ್ಲಿ ಇವರ ಹೋರಾಟವು ಕುಗ್ಗಿ ಹೋಗಿದೆ. ಆದರೆ ಈ ಮಹೇಶ್ ಶೆಟ್ಟಿ ತಿಮರೋಡಿರವರು ಹೊರಬಂದ ನಂತರ ಕೆಲವು ರೀತಿಯಲ್ಲಿ ಆಫ್ಲೈನ್ ಆಗಿ ಅಥವಾ ಈ ಬೆಳ್ತಂಗಡಿ ಭಾಗಗಳಲ್ಲಿ ಹೋರಾಟಗಳು ರೋಡ್ ಮಧ್ಯೆ ಪೊಲೀಸರೊಂದಿಗೆ ಮಾತಿನ ಚಕಮಕಿ ನಡೆಸಿಕೊಂಡೇ ಕೆಲವರು ಹೋರಾಟಗಳನ್ನು ಮಾಡಿದ್ದರು. ಇನ್ನು ಸರ್ಕಾರದ ನಿಲುವು ಈ ಕುರಿತು ಏನೆಂದರೆ, ಡಿ ಕೆ ಶಿವಕುಮಾರ್ರವರು, ಸಿದ್ದರಾಮಯ್ಯರವರು, ಮಹೇಶ್ ಪರಮೇಶ್ವರ್ರವರು, ಹೀಗೆ ಹಲವಾರು ಗಣ್ಯರು, ಸರ್ಕಾರದ ವರಿಷ್ಠರು ಈ ಕುರಿತು ಮಾಹಿತಿಯನ್ನು ಹಲವಾರು ಬಾರಿ ನೀಡಿದ್ದಾರೆ. ಡಿ ಕೆ ಶಿವಕುಮಾರ್ರವರು ನೇರವಾಗಿ ಸೌಜನ್ಯರ ತಾಯಿಯಿಂದ ಆ ಒಂದು ಫೈಲನ್ನು ತೆಗೆದು ನಿಮಗೆ ಪೂರ್ಣವಾದ ರೀತಿಯಲ್ಲಿ ನಾವು ನ್ಯಾಯವನ್ನು ಕೊಡಿಸುತ್ತೇವೆ, ಅದೇ ರೀತಿ ಸಿದ್ದರಾಮಯ್ಯರವರು ಕೂಡ ಒಳ್ಳೆಯ ರೀತಿಯಲ್ಲಿ ನ್ಯಾಯವನ್ನು ನಾವು ಒದಗಿಸುತ್ತೇವೆ, ನಮ್ಮ ಸರ್ಕಾರವು ಒಳ್ಳೆಯ ನಿಟ್ಟಿನಲ್ಲಿ ಯಾರಿಗೂ ತಲೆಬಾಗದೆ, ಯಾರನ್ನೂ ರಕ್ಷಿಸದೆ ಈ ಒಂದು ಕೇಸ್ನಲ್ಲಿ ಒಳ್ಳೆಯ ರೀತಿಯಲ್ಲಿ ನ್ಯಾಯವನ್ನು ನೀಡಿ ನೀಡುತ್ತದೆ ಎಂಬ ಹೇಳಿಕೆಯನ್ನು ಸಿದ್ದರಾಮಯ್ಯರವರು ಮತ್ತು ವರಿಷ್ಠರು ನೀಡಿದ್ದಾರೆ. ಇನ್ನು ಸೌಜನ್ಯಾಳ ಮನೆಗೆ ಹಲವಾರು ಸೆಲೆಬ್ರಿಟಿಗಳು ಭೇಟಿ ನೀಡಿದ್ದಾರೆ. ಈ ಕುರಿತು ಮಾಹಿತಿಯನ್ನು ಪಡೆದು ಅವಳ ತಾಯಿಗೆ ಒಳ್ಳೆಯ ರೀತಿಯಲ್ಲಿ ಸಮಾಧಾನವನ್ನು ಪಡಿಸಿದ್ದಾರೆ. ಹಲವಾರು ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಬಿಗ್ ಬಾಸ್ ನಟರು ಮತ್ತಿತರ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಅವಳ ಮನೆಗೆ ಭೇಟಿಯನ್ನು ನೀಡಿದ್ದಾರೆ. ಇದು ಬರೀ ಕರ್ನಾಟಕದ ಏಳು ಕೋಟಿರಲ್ಲಿ ಇದು ಕರ್ನಾಟಕದ ಬರೀ ಏಳು ಕೋಟಿ ಜನರಿಗೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಭಾರತದಲ್ಲೇ ಇದೊಂದು ಬಹಳ ದೊಡ್ಡ ರೀತಿಯಲ್ಲಿ ಸದ್ದು ನಡೆಸಿದಂತಹ ಒಂದು ಪ್ರಕರಣವಾಗಿತ್ತು. ಹಾಗೂ ನಮ್ಮೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುವಂತಹ ಒಂದು ಅತಿ ದಾರುಣ ಘಟನೆಯಾಗಿತ್ತು ಈ ಒಂದು ಘಟನೆ. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಮುಂಚೆಯಾಗಿತ್ತು ನಡೆದಿದ್ದು, ಎರಡು ಸಾವಿರದ ಹನ್ನೆರಡರಲ್ಲಾಗಿತ್ತು ಇದು ನಡೆದಿದ್ದು. ಎಲ್ರಿಗೂ ಕೂಡ ಈ ವಿಷಯದ ಕುರಿತು ಒಂದು ಕ್ಲಾರಿಫಿಕೇಷನ್ ಈಗಷ್ಟೇ ಎಲ್ರಿಗೂ ಇರಬಹುದು. ಕಾರಣ ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ವಿಡಿಯೋಗಳು, ಸಮೀರ್ ಎಂ ಡಿ ಅವರ ವಿಡಿಯೋವೇ ನಮಗೆ ಬಹಳ ಸ್ಪಷ್ಟವಾದ ಕ್ಲಾರಿಟಿ ನೀಡುತ್ತೆ. ಎಲ್ಲರೂ ಕೂಡ ಈ ವಿಷಯದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲೂ ಮತ್ತಿತರ ರೀತಿಯಲ್ಲೂ ಹೋರಾಡಿ ಆ ಬಡ ನ್ಯಾಯ ಹೆಣ್ ಹೆಣ್ಣು ಮಗಳಿಗೆ ನ್ಯಾಯವನ್ನು ಒದಗಿಸಲು ಸಹಾಯ ಮಾಡಬೇಕೆಂದು ವಿನಂತಿಸುತ್ತಾ ಈ ವಿಡಿಯೋಗೆ ಮುಕ್ತಾಯ.